ನಮಸ್ತೆ ಎಲ್ಲರಿಗೂ. ರೂಪಣಾತ್ಮಕ ಮೌಲ್ಯಮಾಪನ 4 ಈ ವಿಷಯ ಕುರಿತು ಚರ್ಚಿಸೋಣ. ಫೆಬ್ರವರಿ ತಿಂಗಳಲ್ಲಿ ನಡಿಬೇಕಾದಂತಹ ಮೌಲ್ಯಮಾಪನ ಇದು. ತರಗತಿ 1, ವಿಷಯ ಇಂಗ್ಲಿಷ್. 15 ಅಂಕಗಳಿಗೆ ನಾನಿಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆದಿದ್ದೀನಿ. ಬನ್ನಿ ನೋಡೋಣ ಮಾದರಿ ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂಥೇಳಿ. ಸೊ ಇಲ್ಲಿ ಕಾಣ್ಬೋದು, ಮೊದಲನೇ ಪ್ರಶ್ನೆ, Circle the objects beginning with the sound of the letter W. So ನಾವು ಈ ಚಟುವಟಿಕೆಯನ್ನು ನಾನು ಪಠ್ಯಪುಸ್ತಕದಿಂದ ತಗೊಂಡಿದ್ದೀನಿ. ಸೊ ಇಲ್ಲಿ ಪಠ್ಯಪುಸ್ತಕ ಅಂದಾಗ ನಾವು LSRW, so ಈ ನಾಲ್ಕು ಸಾಮರ್ಥ್ಯಕ್ಕೆ ಸಂಬಂಧಿಸಿದಂತೆ ನಾವು ಇಂಗ್ಲೀಷ್ ಪಠ್ಯಪುಸ್ತಕವನ್ನು ಕಾಣ್ಬೋದು. ಆ ಪಠ್ಯಪುಸ್ತಕದಿಂದ ನಾನು ಈ ಚಟುವಟಿಕೆಯನ್ನು ಆರಿಸ್ಕೊಂಡು ಮಕ್ಕಳಿಗೆ ಮೌಲ್ಯಮಾಪನವನ್ನು ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಕಾಣ್ಬೋದು, 5/3 ಇದೆ, ಕಾರ್ಡ್ ಸಂಖ್ಯೆ 144, ಪೇಜ್ 70. ಸೊ ಇದಕ್ಕೆ ನಾನು 3 ಅಂಕಗಳನ್ನು ಕೊಟ್ಟಿದ್ದೀನಿ ಈ ಪ್ರಶ್ನೆಗೆ. ಬನ್ನಿ ಆ ಚಟುವಟಿಕೆ ಯಾವುದಂತ ನೋಡೋಣ. ನಮ್ಮ ಇಂಗ್ಲೀಷ್ ಪಠ್ಯಪುಸ್ತಕದಲ್ಲಿ ಈ ಥರ ಚಟುವಟಿಕೆಗಳು ಅನೇಕ ಚಟುವಟಿಕೆಯನ್ನು ಕಾಣ್ಬೋದು. ಅದರಲ್ಲಿ ನಾನು ಒಂದನ್ನು ಆರಿಸ್ಕೊಂಡಿದ್ದೀನಿ. ಸೊ ಇಲ್ಲಿ ಹಂತ ಅಥವಾ ಮೈಲ್ ಸ್ಟೋನ್ ಬಂದು 5. ಐದನೇ ಹಂತದಲ್ಲಿ ಮೂರನೇ ಚಟುವಟಿಕೆಯನ್ನು ಆರಿಸ್ಕೊಂಡಿದ್ದೀನಿ. ಅಲ್ಲಿ FHLWY ಈ ಅಕ್ಷರಗಳನ್ನು ಬಳಸ್ಕೊಂಡು ನಾವು ಇಲ್ಲಿ ಚಟುವಟಿಕೆಯನ್ನು ಮಾಡ್ತಾಯಿದ್ದೀವಿ. ಸೊ ಇಲ್ಲಿ ಕಾಣ್ಬೋದು, Circle the objects beginning with the sound of letter W. So ಇಲ್ಲಿ the letter name is W, ಅಂದರೆ ಅಕ್ಷರದ ಹೆಸರು ಡಬ್ಲ್ಯೂ, ಅದರಲ್ಲಿ ಬರುವಂಥ ಸೌಂಡ್ ವ. ನಾವು ಡಬ್ಲ್ಯೂ ಅಕ್ಷರದ ಸೌಂಡ್ ನೋಡಿದಾಗ ಅದರ ಸೌಂಡ್ ವ ಆಗುತ್ತೆ. ಸೊ ಇಲ್ಲಿ ಚಿತ್ರವನ್ನು ನಾವು ಕಾಣ್ಬೋದು. ಸೊ ವದಿಂದ ಪ್ರಾರಂಭ ಆಗುವಂತಹ ಪದಗಳಿಗೆ ನಾವು ವೃತ್ತವನ್ನು ಹಾಕಬೇಕಾಗುತ್ತೆ. ಸೊ ನೋಡೋಣ. Fish, lion, yes, lip, watch, hen, flag, whistle, leaf. So ಈ ಎಲ್ಲ ಚಿತ್ರಗಳನ್ನು ನೋಡಿದಾಗ ವ ಶಬ್ದದಿಂದ ಪ್ರಾರಂಭವಾದಂತಹ ಪದ ವಾಚ್, ವಿಸಲ್. ಸೊ ಈ ಎರಡು ಪದಗಳು ವ ಸೌಂಡಿಂದ ಪ್ರಾರಂಭವಾಗ್ತವೆ, ಅದಕ್ಕೆ ಸರ್ಕಲನ್ನು ಹಾಕಬೇಕಾಗುತ್ತೆ. ಸೊ ಈ ಚಿತ್ರಗಳನ್ನು ನೋಡಿದಾಗ ನಾವು ಇಲ್ಲಿ ವಯರ್ ವದಿಂದ ಪ್ರಾರಂಭ ಆಗುತ್ತೆ. ಹಾಗಾಗಿ ನಾವು ಈ ಪಿಕ್ಚರ್ಗೆ ನಾವು ವೃತ್ತವನ್ನು ಹಾಕಬೇಕಾಗುತ್ತೆ. ಸೊ ಹಾಗಾಗಿ ನಾವು ವಾಚ್, ವಿಸಲ್, ವಯರ್. ಸೊ ಈ ಎಲ್ಲ ಪದಗಳು ವ ಸೌಂಡಿಂದ ಪ್ರಾರಂಭವಾಗ್ತವೆ.
ಸೊ ಈ ಚಟುವಟಿಕೆಗೆ ನಾನು 3 ಅಂಕವನ್ನು ನೀಡಿದ್ದೀನಿ. ಎರಡನೇ ಪ್ರಶ್ನೆ, Read the words aloud and cross out the words that do not rhyme. ಇದಕ್ಕೆ 2 ಅಂಕ. ಸೊ ಇಲ್ಲಿ ಕಾಣ್ಬೋದು fat, hot, hat, mat. So ಈ ಗುಂಪಿಗೆ ಸೇರದ ಪದ ಹಾಟ್. ಎರಡನೇದು boy, joy, got, toy. So got ಗುಂಪಿಗೆ ಸೇರದ ಪದ. ಸೊ ಇದನ್ನು ನಾವು ವೃತ್ತ ಹಾಕ್ತೀವಿ. ಮೂರನೇ ಪ್ರಶ್ನೆ, Arrange the jumbled letters to make meaningful words. So ಈ ಚಟುವಟಿಕೆ ನಾನು ಪಠ್ಯಪುಸ್ತಕದಿಂದ ತಗೊಂಡಿದ್ದೀನಿ. ಹಂತ 5 ಮೂರನೇ ಮೆಟ್ಟಲಲ್ಲಿ. ಸೊ 5.3 ಅಥವಾ 5/3 ಅಲ್ಲಿರುವಂಥ ಆ್ಯಕ್ಟಿವಿಟಿಯನ್ನು ತೊಗೊಂಡಿದ್ದೀನಿ. ಪೇಜ್ ಸಂಖ್ಯೆ 78. ಇದಕ್ಕೆ 5 ಅಂಕವನ್ನು ಬಳಸಿದ್ದೀನಿ. ಸೊ ಇಲ್ಲಿ ನಾವು ರೀಡರಲ್ಲಿ ಕಾಣ್ಬೋದು 5/3 ಚಟುವಟಿಕೆ ಸಂಖ್ಯೆ, ಹಂತ 5, ಮೆಟ್ಟಲ್ ಸಂಖ್ಯೆ 159. Arrange the jumbled letters to make meaningful words. So ಇಲ್ಲಿ ಕಾಣ್ಬೋದು ನಾವು, ಇಲ್ಲಿ ಚಿತ್ರ ಇದೆ ಹಟ್. ಸೊ ಇಲ್ಲಿ ಲೆಟರ್ಸ್ ಜಂಬಲ್ ಆಗಿದೆ, ಅದನ್ನು ಸರಿಪಡಿಸಿ ನಾವು ಬರೀಬೇಕಾಗ್ತದೆ. HUT hut. So ಎರಡನೇ ಪದಕ್ಕೆ ಹೋಗೋಣ. ಇಲ್ಲಿ ಚಿತ್ರ ಕಾಣ್ಬೋದು, ಇದು ಫ್ಯಾನಿನ ಚಿತ್ರ. ಸೊ ಇಲ್ಲಿ ಜಂಬಲ್ಡ್ ಲೆಟರ್ಸ್ ಇದೆ, ಇದನ್ನು ಸರಿಪಡಿಸಬೇಕು. FAN fan. ಮೂರನೇದು ಇದು ಬಾಯ್ ಚಿತ್ರ, BOY ಬಾಯ್. ನಂತರ ಇದು S, YES S ಅಂತ ನಾವು ಸರಿಪಡಿಸಿ ಬರೀಬೇಕಾಗ್ತದೆ ಜಂಬಲ್ ಲೆಟರ್ಸ್ನ. ಮುಂದಿನದು hen, HEN hen. So ಈ ರೀತಿಯಾಗಿ ನಾವು ಇಲ್ಲಿ ಜಂಬಲ್ ಆಗಿರುವಂತಹ ಅಕ್ಷರಗಳನ್ನು ಸರಿಪಡಿಸಿ ಪದ ರಚನೆ ಮಾಡಬೇಕಾಗುತ್ತೆ ಚಿತ್ರ ನೋಡಿ. ಸೊ ಇದಕ್ಕೆ ನಾನು 5 ಅಂಕಗಳನ್ನು ಕೊಟ್ಟಿದ್ದೀನಿ. ಕೊನೆಯ ಪ್ರಶ್ನೆ, Count the objects and write the numbers. ಇದಕ್ಕೆ 5 ಅಂಕ. ಸೊ ಈ ತಿಂಗಳ ಮೈಲ್ ಸ್ಟೋನ್ ಬರೋದು ನಂಬರ್ಸ್. ಸೊ ಹಾಗಾಗಿ ಮಕ್ಕಳಿಗೆ ವಸ್ತುಗಳನ್ನು ಎಣಿಸಿ ಅವುಗಳನ್ನು ಬರೆಯೋದನ್ನು ಟೆಸ್ಟ್ ಮಾಡಬೇಕಾಗ್ತದೆ. ಹಾಗಾಗಿ ನಾನಿಲ್ಲಿ ಚಿತ್ರವನ್ನು ಬಳಸಿ ಅವುಗಳನ್ನು ಎಣಿಸಲು ಹೇಳಿ ಸಂಖ್ಯೆಯಲ್ಲಿ ಬರೆಯಲು ಕೊಟ್ಟಿದ್ದೀನಿ ಚಟುವಟಿಕೆ. ಸೊ ಇದಕ್ಕೆ ನಾನು 5 ಅಂಕವನ್ನು ಕೊಟ್ಟಿದ್ದೀನಿ. ಸೊ ಈ ರೀತಿಯಾಗಿ 15 ಅಂಕವನ್ನು ಬಳಸಿಕೊಂಡು ಪ್ರಶ್ನೆ ಪತ್ರಿಕೆಯನ್ನು ತೆಗೆದಿದ್ದೀನಿ. ಸೊ ಈ ರೀತಿಯಾಗಿ 15 ಅಂಕಗಳಿಗೆ ನಾನು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆದಿದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಧನ್ಯವಾದ.